Hi friends, welcome back to my YouTube channel. Friends, ನಾನಿವತ್ತು ಸಬ್ಬಸಿಗೆ ಸೊಪ್ಪು ಮತ್ತು ತರಕಾರಿಗಳ ಒಂದು ಚಾಕ್ನ ಅಂತಲೇ ಹೇಳ್ತೀವಿ ನಮ್ಮ ಮುಸ್ಲಿಂ ಸ್ಟೈಲಲ್ಲಿ. ಸೊ ಈ ಥರ ಒಂದು ಚಾಕ್ನ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಈ ಒಂದು ಚಾಕ್ನ ಸ್ಪೆಷಲಿ ದೋಸೆಗಾಗಲಿ, ಪೂರಿಗಾಗಲಿ, ಚಪಾತಿ, ರೊಟ್ಟಿಗೆ ಒಳ್ಳೆ ಕಾಂಬಿನೇಷನು ಫ್ರೆಂಡ್ಸ್. ಪ್ರತಿ ಸಲ ದೋಸೆಗೆ ಪಲ್ಯ ಮಾಡಿ ಮಾಡಿ ಬೇಜಾರಾಗಿದ್ದರೆ ಈ ಥರ ಒಂದು ಸಬ್ಬಸಿಗೆ ಸೊಪ್ಪು ಮತ್ತು ತರಕಾರಿಗಳ ಒಂದು ಪಲ್ಯ ಮಾಡಿ ನೋಡಿ, ತುಂಬ ಟೇಸ್ಟ್ ಬರುತ್ತೆ. ಸೊ ಬನ್ನಿ ಸ್ಟಾರ್ಟ್ ಮಾಡೋಣ ಯಾವ ಥರ ಅಂತ. ನಾನಿಲ್ಲಿ ಸಬ್ಬಸಿಗೆ ಮತ್ತು ಎಲ್ಲ ಥರದ ತರಕಾರಿಗಳನ್ನು ತಗೊಂಡಿದ್ದೀನಿ. ಹಸಿ ಬಟಾಣಿ, ಕ್ಯಾರೆಟು, ನೌಕಲ್ಲು, ಬೀನ್ಸು, ದೊಡ್ಡ ಬೀನ್ಸ್ ಬೀಜ ಎಲ್ಲ ಪ್ರತಿಯೊಂದು ತೊಗೊಂಡಿದ್ದೀನಿ. ಸ್ಪೆಷಲಿ ಇದಕ್ಕೆ ಸಬ್ಬಕ್ಕಿ ಹಾಕಿರೋದ್ರಿಂದ ತುಂಬಾ ಟೇಸ್ಟಾಗಿ ಬರುತ್ತೆ ಫ್ರೆಂಡ್ಸ್. ಒಂದು ಹೆಲ್ತಿ ಆಗಿರುವಂತಹ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು, ಒಂದು ತರಕಾರಿಗಳ ಚಾಕ್ನ ಅಂತಲೇ ಹೇಳ್ಬೋದು ಇದಕ್ಕೆ. ಸೊ ನೋಡಿ, ನಾನು ಇಲ್ಲಿ ಏನೇನು ತೊಗೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಒಂದು ಟೊಮೊಟೊ ತೊಗೊಂಡಿದ್ದೀನಿ, ಅರ್ಧ ಈರುಳ್ಳಿ ತೊಗೊಂಡಿದ್ದೀನಿ, ರುಬ್ಬಿರೋವಂತಹ ಕೊಬ್ಬರಿ, ಜಿಂಜರ್ ಗಾರ್ಲಿಕ್ ಪೇಸ್ಟು, ಸ್ವಲ್ಪ ಕೊತ್ತಂಬರಿ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಅಷ್ಟೇ ಬೇಕಾಗಿರೋದು. ಸ್ಪೈಸಸಲ್ಲಿ ಬಂದುಬಿಟ್ಟು ಖಾರದ ಪುಡಿ 1.5 ಟೀ ಸ್ಪೂನು, ಧನಿಯಾ ಪುಡಿ ಅರ್ಧ ಟೀ ಸ್ಪೂನು, ಸ್ವಲ್ಪ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಗರಂ ಮಸಾಲ ಪೌಡರ್ ತೊಗೊಂಡಿದ್ದೀನಿ ಫ್ರೆಂಡ್ಸ್. ಸೊ ನೋಡಿ, ಕುಕ್ಕರಲ್ಲಿ ಎಣ್ಣೆ ಹಾಕಿ ಬಿಸಿಯಾಗಕ್ಕಿಟ್ಟಿದೆ. ಬಿಸಿಯಾಗಿರೋ ಎಣ್ಣೆಗೆ ನಾವು ಇಲ್ಲಿ ಆನಿಯನ್ನ, ಈರುಳ್ಳಿನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ತುಂಬ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್. ಗೋಲ್ಡನ್ ಫ್ರೈ ಆಗೋವರೆಗೂ ಫ್ರೈ ಮಾಡ್ಕೊಳ್ಳಿ. ಹಸಿಯಲ್ಲಿ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೋಕ್ಕೆ ಹೋಗಬೇಡಿ, ಸ್ವಲ್ಪ ಗೋಲ್ಡನಿಶ್ ಬರಲಿ, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈ ಒಂದು ಪಲ್ಯ ತುಂಬಾ ಟೇಸ್ಟ್ ಇರುತ್ತೆ ಫ್ರೆಂಡ್ಸ್. ಒಂದ್ಸಲಿ ಟ್ರೈ ಮಾಡಿ ನೋಡಿ. ದೋಸೆಗೆ ಒಳ್ಳೆ ಕಾಂಬಿನೇಷನ್ ಇದು. ಸ್ಪೆಷಲಿ ದೋಸೆಗೆ ತುಂಬ ಚೆನ್ನಾಗಿ ಟೇಸ್ಟ್ ಬರುತ್ತೆ. ಒಂದ್ಸಲಿ ಟ್ರೈ ಮಾಡಿ ನೋಡಿ, ಓಕೆನಾ? ಸೊ ನೋಡಿ, ನಾನು ಇಲ್ಲಿ ಚೆನ್ನಾಗಿ ಗೋಲ್ಡನ್ ಫ್ರೈ ಆದಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟು ಹಾಕ್ತಾಯಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾಯಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಆದಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಫ್ರೆಂಡ್ಸ್. ಈ ಒಂದು ಹಸಿ ಅರೋಮಾ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊತಾನೆ ಇರಬೇಕು ಎಣ್ಣೆಯಲ್ಲಿ. ಅದರದ್ದಾಗಿರೋ ಒಂದು ಅರೋಮಾ ಬರುತ್ತೆ, ಹಸಿ ವಾಸನೆ ಹೋದ್ಮೇಲೆ ಘಮ ಚೆನ್ನಾಗಿ ಬರುತ್ತೆ. ಸೊ ನೋಡಿ, ಈ ಟೈಮಲ್ಲಿ ನಾನು ಟೊಮೊಟೊ ಹಾಕ್ತಾಯಿದ್ದೀನಿ. ಅರ್ಧ ಟೊಮೊಟೊ ಸಾಕು ಫ್ರೆಂಡ್ಸ್, ಜಾಸ್ತಿ ಟೊಮೊಟೊ ಬೇಡ, ಇಲ್ಲಾಂದರೆ ಒಂದು ಸಲ ಹುಳಿನೆಸ್ ಬಂದುಬಿಡುತ್ತೆ. ನೋಡಿ, ಟೊಮೊಟೊ ಚೆನ್ನಾಗಿ ಫ್ರೈ ಆದಮೇಲೆ ಈ ಥರ ಒಂದ್ಸಲಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಸ್ಪೂನಿಂದ ಈ ಥರ ಚೆನ್ನಾಗಿ ಟ್ಯಾಬ್ ಮಾಡಿ. ಈ ಥರ ಮಾಡೋದ್ರಿಂದ ಸಾಫ್ಟ್ ಆಗುತ್ತೆ. ಹಸಿ ಹಸಿಯಾಗಿದ್ದರೂ ಒಂದು ಸ್ವಲ್ಪ ಸಾಫ್ಟ್ನೆಸ್ ಬರುತ್ತೆ. ಈ ಟೈಮಲ್ಲಿ ನಾನು ಎಲ್ಲ ಸ್ಪೈಸಸನ್ನು ರೆಫರ್ ಮಾಡ್ತೀನಿ. Because ನಮಗೆ ಟೊಮೊಟೊ ಪ್ರತಿಯೊಂದು ಒಂದು ಇದರಲ್ಲೂ ಹೇಳ್ತಾ ಇರ್ತೀನಿ ನಾನು, ಟೊಮೊಟೊ ಸಾಫ್ಟ್ ಆಗಬೇಕಂದ್ರೆ ಸ್ಪೈಸಸ್ ಅಟ್ ಎ ಟೈಮ್ ಹಾಕಿದ್ರೆ ಚೆನ್ನಾಗಿ ಸಾಫ್ಟ್ ಬರುತ್ತೆ. ಒಂದು ಪ್ಯೂರಿ ಥರ ಸೊ ನೋಡಿ ಬರುತ್ತೆ, ಒಂದ್ಸಲ ಗ್ರೈಂಡರ್ ಮಾಡೋ ಥರ ಪ್ಯೂರಿ ಆಗುತ್ತೆ. ಸೊ ಅದಕ್ಕೋಸ್ಕರ ಮಸಾಲೆಯಲ್ಲೇ ಪ್ರತಿಯೊಂದು ಚೆನ್ನಾಗಿ ಹಾಕಿ ಮಿಕ್ಸ್ ಮಾಡಬೇಕಾಗುತ್ತೆ. ಚೆನ್ನಾಗಿ ಮಸಾಲೆ ಎಲ್ಲ ಹಾಕಿ ಮಿಕ್ಸ್ ಮಾಡಿ ಫ್ರೆಂಡ್ಸ್, ಹಸಿ ವಾಸನೆ ಮಸಾಲೆಗಳದ್ದು ಹೋಗಲಿ. ಈ ಟೈಮಲ್ಲಿ ನಾನು ಕೊತ್ತಂಬರಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಒಳ್ಳೆ ಫ್ರೈ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ಒಂದು ಏನು ನಾವು ಹಾಕಿದ್ದೀವಿ ಎಲ್ಲ ಸ್ಪೈಸಸ್ಸು ಮಸಾಲೆ ಎಲ್ಲ ಚೆನ್ನಾಗಿ ಒಂದು ಅರೋಮಾ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ನಾನು ಮಾಡ್ತಿದ್ದೇ ಸೂಪರಾಗಿ ಸ್ಮೆಲ್ ಬರ್ತಾಯಿತ್ತು. ಸೊ ನೋಡಿ, ಈ ಥರ ಮಾಡೋದ್ರಿಂದ ನಮಗೆ ಹಸಿ ಹಸಿ ಆ ವಾಸನೆ ಏನೂ ಇರೋದಿಲ್ಲ, ಅರೋಮಾ ಅನ್ನೋದೇ ಇರೋದಿಲ್ಲ. ಸ್ಪೈಸಸ್ ಚೆನ್ನಾಗಿ ಫ್ರೈ ಆದಷ್ಟು ಒಳ್ಳೆಯದು. ನೋಡಿ, ಈ ಟೈಮಲ್ಲಿ ನಾನು ಕೊಬ್ಬರಿ ತೊಗೊಂಡಿದ್ನೋ, ಗ್ರೈಂಡ್ ಮಾಡಿರುವಂತಹ ಕೊಬ್ಬರಿನ ಇದೇ ಟೈಮಲ್ಲಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದೆರಡು ನಿಮಿಷ ಚೆನ್ನಾಗಿ ಲೋ ಫ್ಲೇಮಲ್ಲಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ, ನಡುವೆಲ್ಲ ಎಣ್ಣೆ ನಿಲ್ತಿದೆ. ಈ ಟೈಮಲ್ಲಿ ನಾವು ಏನು ತರಕಾರಿ ತೊಗೊಂಡಿದ್ರೋ ಆ ತರಕಾರಿ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಫ್ರೆಂಡ್ಸ್. ಎಷ್ಟು ಮಿಕ್ಸ್ ಮಾಡಬೇಕಂದ್ರೆ ಪ್ರತಿಯೊಂದು ಮಸಾಲೆನೂ ನಮ್ಮ ಒಂದು ಪ್ರತಿಯೊಂದು ತರಕಾರಿಗೂ ಅಂಟ್ಕೊಬೇಕು, ಆ ಥರ ಮಿಕ್ಸ್ ಮಾಡಬೇಕು. ಸ್ವಲ್ಪ ಜನ ಏನು ಮಾಡ್ತೀರಾ ಅಂದರೆ ಡೈರೆಕ್ಟಾಗಿ ಈ ಥರ ಹಾಕ್ಬಿಡ್ತೀರ, ಡೈರೆಕ್ಟಾಗಿ ನೀರು ಹಾಕ್ಬಿಟ್ಟು ಲಿಡ್ ಕ್ಲೋಸ್ ಮಾಡಿಬಿಡ್ತೀರಾ. ಬಟ್ ನಾನು ಆ ಥರ ರೆಫರ್ ಮಾಡೋಕ್ಕೆ ಹೋಗೋದಿಲ್ಲ.
ನನಗೇನಂದರೆ ಮಸಾಲೆಗಳು ಎಷ್ಟು ರೋಸ್ಟ್ ಆಗುತ್ತೆ, ಎಷ್ಟು ಫ್ರೈ ಆಗುತ್ತೆ ಅಷ್ಟೇ ಟೇಸ್ಟ್ ಬರುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಪ್ರತಿಯೊಂದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತಾನೆ ಇರ್ತೀನಿ. ನೋಡಿ, ಈ ಒಂದು ತರಕಾರಿಗಳನ್ನು ಸಮೇತ ನಾನು 2ರಿಂದ 3 ನಿಮಿಷ ನೋಡಿ ಫ್ರೈ ಮಾಡ್ಕೊತಾನೆ ಇದ್ದೀನಿ. ಲೋ ಮೀಡಿಯಮಲ್ಲಿ ಇಟ್ಟಿದ್ದೀನಿ, ಚೆನ್ನಾಗಿ ಫ್ರೈ ಆಗಲಿ ಅಂತ ಇಟ್ಟಿದ್ದೆ. ಯಾಕಂದರೆ ಉಪ್ಪೆಲ್ಲ ತರಕಾರಿಗೆ ಹಿಡಿಬೇಕಲ್ಲ, ಸೊ ಅದಕ್ಕೋಸ್ಕರ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾನೆ ಇರಬೇಕು ಫ್ರೆಂಡ್ಸ್. ಫ್ರೆಂಡ್ಸ್, ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಸೊ ನೋಡಿ, ಈ ಥರ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ 2 ನಿಮಿಷ ನಾನು ಲಿಡ್ಡನ್ನು ಕ್ಲೋಸ್ ಮಾಡಿಬಿಟ್ಟು 2 ನಿಮಿಷ ಒಂದು ಸ್ವಲ್ಪ ಫ್ರೈ ಆಗೋದಕ್ಕೆ ಕೊಡ್ತೀನಿ ಫ್ರೆಂಡ್ಸ್. ನೋಡಿ, 2 ನಿಮಿಷ ಫ್ರೈ ಆದಮೇಲೆ ಸೈಡಲ್ಲೆಲ್ಲ ಯಾವ ಥರ ಎಣ್ಣೆ ನಿಲ್ತಾ ಇದೆ ಅಂತ. ಈ ಥರ ಫ್ರೈ ಮಾಡ್ಕೊಳ್ಳೋದ್ರಿಂದ ಹಸಿ ಹಸಿಯಾಗಿ ಏನೂ ಇರೋದಿಲ್ಲ, ಚೆನ್ನಾಗಿ ಫ್ರೈ ಆಗಿರುತ್ತೆ, ಮಸಾಲೆ ಎಲ್ಲ ಪ್ರತಿಯೊಂದಕ್ಕೂ ಹಿಡ್ದಿರುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ನಾನು ಈ ಥರ ಮಾಡೋದು. ನೀವು ಒಂದ್ಸಲಿ ಟ್ರೈ ಮಾಡಿ ಯಾವ ಥರ ಬಂತು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ಈ ಒಂದು ತರಕಾರಿಗಳು ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಒಂದ್ಸಲಿ ನೀವು ಯಾವ ಟ್ರೈ ಮಾಡಿ ನೋಡಿ. ಈ ಟೈಮಲ್ಲಿ ನಾನು 1 ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ನೀರು ಜಾಸ್ತಿ ಹೋಗಬೇಡಿ, ಯಾಕಂದರೆ ನಮಗೆ ಸ್ವಲ್ಪ ಥಿಕ್ನೆಸ್ ಬರಲಿ. ನಾವು ದೋಸೆ ಚಪಾತಿಗೆ ಅಲ್ವಾ ಮಾಡ್ತಾಯಿದ್ದೀವಿ. ಸೊ ಅದಕ್ಕೆ ಸ್ವಲ್ಪ ಅಷ್ಟು ನೀರು ನೀರು ತಿಳಿ ತಿಳಿ ಬೇಡ ನಮಗೆ, ಸ್ವಲ್ಪ ಥಿಕ್ಕಾಗಿ ಇರಲಿ. ನೀರು 1 ಗ್ಲಾಸು 1.5 ಗ್ಲಾಸ್ ಅಷ್ಟು ಹಾಕಿದ್ರು ಸಾಕು. ಜಸ್ಟ್ ತರಕಾರಿ ಬಾಯ್ಲ್ ಆಗೋದಕ್ಕೆ ನೀರು ಬೇಕಾಗಿರುತ್ತೆ. ಟೇಸ್ಟ್ ನೋಡ್ಕೊಳ್ಳಿ, ರುಚಿ ಉಪ್ಪು ಎಲ್ಲ ಸರಿಯಾಗಿದೆಯಾ ಅಂತ ನೋಡ್ಕೊಂಡಿದ್ದಾದಮೇಲೆ ಏನಾದರೂ ಕಮ್ಮಿ ಇದ್ದರೆ ಕ್ವಾಂಟಿಟಿ ಉಪ್ಪು ಗಿಪ್ಪು ಇದ್ದರೆ ಈ ಟೈಮಲ್ಲಿ ಹಾಕ್ಕೊಂಡು ಒಂದು 2ರಿಂದ 3 ವಿಷಲ್ ಬರಲಿ. 3 ವಿಷಲ್ ಆದರೂ ಬರಲೇಬೇಕು ಫ್ರೆಂಡ್ಸ್, ತರಕಾರಿಗಳೆಲ್ಲ ಬಾಯ್ಲ್ ಆಗಬೇಕಲ್ವ. 3 ವಿಷಲ್ಗಿಟ್ಟೆ. 3 ವಿಷಲ್ ಆದಮೇಲೆ ನೋಡಿ, ನಮ್ಮ ಒಂದು ತರಕಾರಿಗಳ ಪಲ್ಯ ಚಾಕ್ನ ಅಂತಲೇ ಹೇಳ್ಬೋದು. ತುಂಬಾ ಟೇಸ್ಟು, ಮನೆಯೆಲ್ಲ ಘಮ ಬಂದುಬಿಟ್ಟಿತ್ತು. ಯಾಕಂದರೆ ಇದು ಸಬ್ಬಸಿಗೆ ಸೊಪ್ಪಿದೆಯಲ್ಲ, ಒಳ್ಳೆ ಕಾಂಬಿನೇಷನ್ ಈ ತರಕಾರಿಗಳಿಗೆ, ತುಂಬಾ ಟೇಸ್ಟ್ ಕೊಡುತ್ತೆ. ಸೂಪರಾಗಿ ಸ್ಮೆಲ್ಲು ತಿಂತಾ ಇದ್ದರೆ ಇನ್ನೂ 4 ಚಪಾತಿ ತಿನ್ಬೋದು, 4 ದೋಸೆ ಎಕ್ಸ್ಟ್ರಾ ತಿನ್ಬೋದು ಫ್ರೆಂಡ್ಸ್. ಅಷ್ಟು ಟೇಸ್ಟಾಗಿ ಬರುತ್ತೆ. ಒಂದ್ಸರಿ ಟ್ರೈ ಮಾಡಿ ನೋಡಿ. ನಿಮಗೆ ಇನ್ನೂ ಯಾವ ಥರ ವೀಡಿಯೋಸ್ ಬೇಕು ಅಂತ ನನಗೆ ಕಾಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ನಮ್ಮ ಒಂದು ಸಬ್ಬಸಿಗೆ ತರಕಾರಿಗಳ ಪಲ್ಯ ರೆಡಿ ಆಯಿತು. ಟೇಸ್ಟ್ ಅಂತೂ ಸಖತ್ತಾಗಿ ಬಂದಿತ್ತು. ನಮ್ಮನೇಲಿ ಇದು ದೋಸೆಗೆ ತುಂಬ ಇಷ್ಟಪಟ್ಟು ತಿಂತಾರೆ. ನಾನು ಜಾಸ್ತಿ ದೋಸೆ ಮಾಡಿದಾಗ ಇದೇ ಮಾಡೋದು. ಪಲ್ಯ ಮಾಡಿ ಮಾಡಿ ಬೇಜಾರಾಗಿದ್ದರೆ ಈ ಥರ ಒಂದ್ಸರಿ ನಾನು ಟ್ರೈ ಮಾಡ್ಕೊತೀನಿ. ಸೊ ನೋಡಿ ಫ್ರೆಂಡ್ಸ್, ನಮ್ಮ ಒಂದು ಪಲ್ಯ ಚಾಕ್ನ ರೆಡಿ ಆಯಿತು. ಇಷ್ಟೊತ್ತು ನನ್ನ ವೀಡಿಯೋ ನೋಡೋದಕ್ಕೆ thank you so much friends. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಅದರಿಂದ ನಾನು ಹಾಕುವಂಥ ನೋಟಿಫಿಕೇಷನು ನಿಮಗೆ ಮೊದಲು ಬರುತ್ತೆ. Thank you so much friends.